ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಸಮಸ್ತ ಪೂಜ್ಯರಲ್ಲಿ, ಮಾತೆಯವರಲ್ಲಿ ಶರಣೆಂದು 45ನೆಯ ಶರಣ ಕಮ್ಮಟ ಮತ್ತು ಅನುಭವ ಮಂಟಪದ ಈ ಉತ್ಸವವನ್ನ ಉದ್ಘಾಟಿಸಿರುವಂತಹ ಘನತೆವೆತ್ತ ಮೇಘಾಲಯದ ರಾಜ್ಯಪಾಲರಾಗಿರುವಂತಹ ಸನ್ಮಾನ್ಯ ಶ್ರೀ CH Vijayashankar ಅವರೇ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಕರ್ನಾಟಕ ಸರ್ಕಾರದ ಸಚಿವರು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರೇ, ಇವತ್ತು ಈ ಒಂದು ಉತ್ಸವದಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿಸಿರುವಂತಹ ಡಾಕ್ಟರ್ KS Rajanna ಅವರೇ, ಶರಣಜೀವಿಗಳಾದ HN Nagamohan Das ಅವರೇ, ಶರಣರಾದ BM Patil ಅವರೇ, ಶರಣರಾದ ಶ್ರೀ ಕೃಷ್ಣಪ್ಪ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಬಸವ ಕಲ್ಯಾಣದ ಜನಪ್ರಿಯ ಮತ್ತು ಜನಪರ ಶಾಸಕರು, ಈ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವಂತಹ ಶರಣು ಸಲಗರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಇತರ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಆಸಕ್ತಿಯಿಂದ ಪಾಲ್ಗೊಂಡಿರುವಂತಹ ಸಮಸ್ತ ಶರಣ ಬಂಧುಗಳೇ, ತಮ್ಮ.